ಮಹೇಶ್ ತೆಂಗಿನಕಾಯಿ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಹತ್ತನ್ನ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ ಕೇಳಬಯಸ್ತೇನೆ.
ಸಲಾಗಿದೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಚಾಲಕರಂತೇಳಿ ಎರಡ್ ಸಾವಿರದ ಐದುನೂರು, ಹಿಂಬಾಕಿ ಅಂತೇಳಿ ಚಾಲಕರದ ಐವತ್ತೈದು ಮತ್ತು ಹಿಂಬಾಕಿ ಅಂತೇಳಿ ಚಾಲಕ ಕಮ್ ನಿರ್ವಾಹಕ ಎರಡ್ನೂರ ಐವತ್ತೊಂಬತ್ತು, ಒಟ್ಟು ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರೆದ್ರು. ಆದರೆ ಇವತ್ತು ಕೇವಲ ಒಂದು ಸಾವಿರ ಪೋಸ್ಟ್ಗಳನ್ನು ಮಾತ್ರ ಡ್ರೈವರ್ ಪೋಸ್ಟ್ಗಳನ್ನು ತುಂಬಿಕೊಳ್ಳುವಂಥದ್ದಾಗಿದೆ. ಇನ್ನೂ ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ಗಳನ್ನು ಏನನ್ನುವಂಥದ್ದು ಸ್ಪಷ್ಟೀಕರಣ ಸಿಗ್ತಾ ಇಲ್ಲ. ಯಾಕಂದ್ರೆ ಕಳೆದ ಆರು ವರ್ಷದಿಂದ ಇವತ್ತು ಚಾಲಕರಿಗೆ ಸಲುವಾಗಿ ಅವರೆಲ್ಲರೂ ಓದಿ ಟೆಸ್ಟ್ ಆಗಿ ಪಾಸ್ ಮಾಡಿ ರಿಸಲ್ಟ್ ಬಂದಾದ್ಮೇಲೂ ಕೂಡ ಎರಡ್ ಸಾವಿರದ ಎಂಟುನೂರು ತಗೊಂಡು ಬದಲಿ ಕೇವಲ ಒಂದ್ ಸಾವಿರನ್ನ ಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಉಳಿದಿರ್ತಕ್ಕಂಥ ಒಂದ್ ಸಾವಿರದ ಎಂಟುನೂರು ಜನರಿಗೆ ಏನು ಅನ್ನುವಂಥದ್ದನ್ನ ಮಾನ್ಯ ಸಚಿವರು ಸ್ಪಷ್ಟೀಕರಣ ಕೊಡಬೇಕನ್ನುವಂಥ ವಿನಂತಿ ಮಾಡ್ತೇನೆ.
ಸಭಾಧ್ಯಕ್ಷರೇ, ಇದು ಎರಡು ಸಾವಿರದ ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಭಾಧ್ಯಕ್ಷರೇ ಎರಡು ಸಾವಿರದ ಐನೂರು ಡ್ರೈವರ್ಸು, ಐವತ್ತೈದು backlog drivers, driver cum conductors ಇನ್ನೂರೈವತ್ತೊಂಬತ್ತು, ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಜನಕ್ಕೆ ನೋಡು ಅವಾಗ ನೋಟಿಫಿಕೇಶನ್ ಮಾಡೋದು ಸಭಾಧ್ಯಕ್ಷರೇ. ಆಮೇಲೆ ಇಪ್ಪತ್ತರಲ್ಲಿ ಕೋವಿಡ್ ಬಂತು. ಅದಾದಮೇಲೆ ಡಿ ಪಿ ಆರು ಎಲ್ಲ ಇಲಾಖೆಯಲ್ಲೂ ಕೂಡ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಅಂತ ಆದೇಶ ಮಾಡಿದ್ರು. ಅದಾದಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸರ್ಕಾರಕ್ಕೆ ರಿಕ್ರೂಟ್ಮೆಂಟ್ ಬಗ್ಗೆ ಪತ್ರ ಬರೆದ್ರು. ಮತ್ತು ಪರ್ಮಿಷನ್ ಅವಾಗ ಆಗಲಿಲ್ಲ ಸಭಾಧ್ಯಕ್ಷರೇ, ಈ ಕೋವಿಡ್ ಅದು ಇದು ಇದರಿಂದ ಆಗಿಲ್ಲ ಅನಿಸುತ್ತೆ. ಮತ್ತು ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಸಾವಿರ ಜನ ಡ್ರೈವರ್ ಕಮ್ ಕಂಡಕ್ಟರ್ಸ್ಗೆ ಏಳ್ನೂರ ನಲವತ್ತೊಂದು ಇನ್ಕ್ಲೂಡಿಂಗ್ ಬ್ಯಾಕ್ಲಾಗು ಡ್ರೈವರ್ಸು ಏಳ್ನೂರ ನಲವತ್ತೊಂದು, ಡ್ರೈವರ್ ಕಮ್ ಕಂಡಕ್ಟರ್ಸು ಇನ್ನೂರ ಐವತ್ತೊಂಬತ್ತು ಬ್ಯಾಕ್ಲಾಗು, ಇಷ್ಟಕ್ಕೆ ಅನುಮತಿ ಸಿಗುತ್ತೆ.
ಏ ಬೇಗ ಬೇಗ ಕೊಡಪ್ಪ.
ಆಮೇಲೆ ಇಪ್ಪತ್ತರಲ್ಲಿ ಇಪ್ಪತ್ನಾಲ್ಕರಲ್ಲಿ ಮೇ ತಿಂಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ, ಇಲ್ಲ ವೆರಿಫಿಕೇಷನ್, ಯಾಕಂದರೆ ಹತ್ತೊಂಬತ್ತರಲ್ಲೇ ಅಪ್ಲಿಕೇಶನ್ಸ್ ಹಾಕಿದ್ರು ಅವರು, ವೆರಿಫಿಕೇಷನ್ ಆಗುತ್ತೆ. ಆಮೇಲೆ ಡ್ರೈವಿಂಗ್ ಟೆಸ್ಟು ಮೇ ಇಪ್ಪತ್ತೈದರಲ್ಲಿ ಆಗುತ್ತೆ, ಮೇ ಇಪ್ಪತ್ತೈದರಲ್ಲಿ ಆಗುತ್ತೆ. ಮತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗುತ್ತೆ. ಅದೇ ಬ್ಯಾಕ್ಲಾಗು ಇದೆಲ್ಲ ಹೇಳಿದ್ನಲ್ಲ ನಾನಾಗಲೇ, ಇದು ಏಳ್ನೂರ ನಲ್ವತ್ತೊಂದು ಪ್ಲಸ್ ಇನ್ನೂರ ಎಪ್ಪತ್ತ ಇನ್ನೂರೈವತ್ತೊಂಬತ್ತು ಆಗುತ್ತೆ. ಈಗೇನಾಗಿದೆ, ಅಲ್ಲಿ ಭಾಳ ಜನಕ್ಕೆ ಪಾಪ ಏಜ್ ಆಗೋಗಿದೆ. ಹತ್ತೊಂಬತ್ತರಲ್ಲಿ ಹಾಕಿದ್ದಂಥವ್ರು ಈಗಾಗಲೇ ಆರು ವರ್ಷ ಆಯಿತು, ಅವ್ರಿಗೆ ಏಜು ಬಾರು ಭಾಳ ಜನಕ್ಕೆ ಆಗಿರುತ್ತೆ. ಅವರು ಕೂಡ ನಾನು ಬಂದು ನಾನು ಹುಬ್ಳಿಗೆ ಬಂದಾಗ ಭಾಳ ನಾನ್ನೂರು ಐನೂರು ಜನ ಬಂದು ಮೀಟ್ ಮಾಡಿದ್ರು. ಮತ್ತು ಈಗ ಒಂದು ರೆಸೊಲ್ಯೂಷನ್ ಮಾಡಿ ಅಲ್ಲಿ ಬೋರ್ಡ್ನವರು ಕಳಿಸಿದ್ದಾರೆ ಸಭಾಧ್ಯಕ್ಷರೇ.
ಫಸ್ಟು ಏಜ್ ರಿಲ್ಯಾಕ್ಸೇಷನ್ ಬರೆದ್ರು. ಆಮೇಲೆ ಒಂದು ಸಾವಿರ ಡ್ರೈವರ್ಸು, ಒಂದು ಸಾವಿರ ಕಂಡಕ್ಟರ್ಸ್ ಬೇಕು ಅಂತ ಎನ್ ಡಬ್ಲ್ಯೂ ಬೋರ್ಡು ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದಾರೆ. ನಾನು ಅವ್ರಿಗೆ ಸಹಾಯ ಮಾಡಬೇಕು ಅಂತಲೇ ನನ್ನ ಮನಸ್ಸಲ್ಲೂ ಇದೆ. ಯಾಕಂದರೆ ಭಾಳಷ್ಟು ಜನಕ್ಕೆ ಪಾಪ ಏಜು ಇದಾಗಿರುತ್ತೆ, ಆಗಲೇ ಆಗಲೇ ಸುಮಾರು ಅದ್ರ ಹತ್ರ ಆರು ವರ್ಷ ಆಗೋಗಿರುತ್ತೆ. ಅದಕ್ಕೆ ನಾನು ಎಚ್ ಕೆ ಪಾಟೀಲರು, ಲಾ ಮಿನಿಸ್ಟ್ರಿ ಇಬ್ಬರು ಒಂದು ಮೀಟಿಂಗ್ ಮಾಡಿದ್ದೀವಿ. ಮತ್ತು ಲಾ ಈಗ ಮತ್ತೆ ನಾವು ಸಾವಿರ ಜನ ಕಂಡಕ್ಟರ್ಸು, ಸಾವಿರ ಜನ ಡ್ರೈವರ್ಸ್ ಬೇಕು ಅಂತ ಅಲ್ಲಿಂದ ನಮಗೆ ರಿಕ್ವಿಷನ್ ಬಂದಿರೋದ್ರಿಂದ ಲಾ ಇಲಾಖೆ ಜೊತೆ law department, D P R, F D ಇವರೆಲ್ಲರ ಜೊತೆ ಮಾತಾಡಿ ಅವರು ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಅವ್ರು ಮುಗಿದೆ.
ಮಹೇಶ್. ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ಕ್ಲಾರಿಫಿಕೇಶನ್.
ಇದೇನೋ ಅಧಿಕಾರಿಗಳು ಕೆಲವೊಂದ್ ಕಡೆ ಮಿಸ್ಗೈಡ್ ಮಾಡ್ತಾರೆ ಅನ್ನುವಂಥದ್ದು ನನಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನೋಡಿ, ಒಂದ್ ಕಡೆ ಅದರ ಕೋವಿಡ್ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಸರ್ಕಾರ ಆದೇಶ ಇಪ್ಪತ್ತು ಇಪ್ಪತ್ತು ದಿನಾಂಕ ಆರು ಏಳು ಎರಡ್ ಸಾವಿರದ ಇಪ್ಪತ್ತರ ಅನ್ವಯ ಎಲ್ಲ ನೇರ ನೇಮಕಾತಿ ಹುದ್ದೆಗಳನ್ನು ಭರ್ತಿ ಮಾಡುವುದನ್ನು ಮುಂದಿನ ಆದೇಶದವರೆಗೆ ತಡೆ ಹಿಡಿಯಲಾಗಿರುತ್ತದೆ ಅಂತ ಹೇಳ್ತಾರೆ. ಅದೇ ಇನ್ನೊಂದು ಕಡೆ ಇವತ್ತು N W K S R C ಹೊರತುಪಡಿಸಿ ಉಳಿದಂತ ಕೆ ಕೆ ಆರ್ ಟಿ ಸಿಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಎರಡ್ ಸಾವಿರದ ಐದುನೂರು ಹುದ್ದೆಗಳನ್ನು ಕರೀತಾರ, ಅವನು ಅಷ್ಟೂ ಫುಲ್ ಮಾಡುವಂಥದ್ದು ಅದಾಗತ್ತ. ಬಿ ಎಂ ಟಿ ಸಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನಾರು ನೂರ ಹತ್ತೊಂಬತ್ತು ಹುದ್ದೆಗಳನ್ನು ಕರೀತಾರ, ಅವನು ಫುಲ್ ಮಾಡ್ತಾರ. ಕೆ ಎಸ್ ಆರ್ ಟಿ ಸಿಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಾಗ ಮೂರ್ ಸಾವಿರದ ಏಳ್ನೂರ ನಲವತ್ತೈದು ಹುದ್ದೆಗಳನ್ನು ಕರೀತಾರ, ಅವನು ಫುಲ್ ಮಾಡ್ತಾರ. ಯಾಕಿದು ವಿಶೇಷವಾಗಿ ನಮ್ಮ ಹುಬ್ಳಿಗೆ N W K S R ಸಿಗೆ ಯಾಕೆ ಮಲ್ತಾಯಿ ಧೋರಣೆಯನ್ನ ಸರ್ಕಾರದ ಕಡೆಯಿಂದ ಆಗ್ತೈತೆ ಅನ್ನೋಂಥದ್ದು ಸ್ಪಷ್ಟೀಕರಣ ಬೇಕಾಗತ್ತೆ. ಯಾಕಂದ್ರೆ ನೋಡಿ, ಮಾನ್ಯ ಸಚಿವರು ಹೇಳಿದಾರ,
ಬಸ್ಸಿನಲ್ಲಿ ಎಂಟು ಸಾವಿರ ಬಸ್ ಇದೆ, ಸಹಜವಾಗಿ ಹುದ್ದೆಗಳು ಜಾಸ್ತಿ ಬೇಕಾಗುತ್ತೆ. ಬಿ ಎಮ್ ಟಿ ಸಿನಲ್ಲಿ ಏಳು ಸಾವಿರ ಬಸ್ಸುಗಳಿದೆ, ಹುದ್ದೆಗಳು ಜಾಸ್ತಿ ಬೇಕಾಗುತ್ತೆ. ಅಲ್ಲಿರ್ತಕ್ಕಂಥದ್ದು ನಾಲ್ಕು ಸಾವಿರ ಬಸ್ಸು. ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕನೂ ಅಷ್ಟೇ ನಾಲ್ಕು ಸಾವಿರದ ಐನೂರು ಇರಬೇಕು. ಅದರಿಂದ ಹುದ್ದೆ ಕಮ್ಮಿ ಅಷ್ಟೇ, ತಾರತಮ್ಯ ಏನೇ ಇಲ್ಲ.
K K K R T ಸಿದು ಎರಡೂವರೆ ಸಾವಿರ ಕರೆದ್ರಿ, ಅದು ಫುಲ್ ಆಗಿದೆ. ಆಮೇಲೆ ಬಿ ಎಂ ಟಿ ಸಿದು ಹದಿನಾರು ನೂರ ಹತ್ತೊಂಬತ್ತು ಕರೆ, ಅದು ಫುಲ್ ಆಗಿದೆ. ಆದ್ರೆ N W K S R T ಸಿದು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಕರೆದಿತ್ತು, ಕೇವಲ ಒಂದ್ ಸಾವಿರ ತಗೊಂಡಿರಿ. ಬಟ್ ಈಗಾಗಲೇ ಅವರು ಎಕ್ಸಾಮ್ ಕೊಟ್ಟು ಪೂರ್ತಿ ಮುಗಿಸ್ಕೊಂಡು ಅವರು ನಮಗೆ ಜಾಬ್ ಬರ್ತೈತಿ ಅಂತಂದೇಳಿ ನೀವು ರಿಸಲ್ಟ್ ಡಿಕ್ಲೇರ್ ಮಾಡಿದ್ಮ್ಯಾಗ ಅವ್ರು ಕ್ಲಿಯರಿಟಿ ಇತ್ತು. ಬಟ್ ಆದ್ರೆ ಈಗ ಕೇವಲ ಒಂದ್ ಸಾವಿರ ಹುದ್ದೆ ತೊಗೊಂಡ್ರಿ, ಈ ಉಳಿದಿರ್ತಕ್ಕಂಥ ಪಾಸ್ ಆದವ್ರದ್ದು ಏನ್ ಹಾಗಾದ್ರೆ? ನೀವು ಹೇಳ್ದಂಗೆ ವಯೋಮಿತಿಯೊಳಗೂ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ ಇವತ್ತು.
ಸಭಾಧ್ಯಕ್ಷರೇ, ಈಗ ವಾಯುವ್ಯ ಕರ್ನಾಟಕಕ್ಕೆ ಎರಡು ಸಾವಿರ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಸರ್ಕಾರ ಬಂದಮೇಲೆ ಎರಡು ಸಾವಿರಕ್ಕೆ ಅನುಮತಿ ಕೊಟ್ಟರು.
ಒಂದ್ ಸೆಕೆಂಡ್.
ಆಮೇಲೆ K S R T C clear ಆಗೋಯ್ತು, ಎರಡು ಸಾವಿರನೇ ಅಲ್ಲೂ ಕೊಟ್ಟಿರೋದು. ಬಿ ಎಮ್ ಟಿ ಸಿ ಎರಡೂವರೆ ಸಾವಿರ, ಅದು ಕ್ಲಿಯರ್ ಆಯಿತು. ಇದು ಸಾವಿರದ ಆರುನೂರು ಚಿಲ್ಲರೆ ಕಲ್ಯಾಣ ಕರ್ನಾಟಕ ಎಲ್ಲ ರಿಕ್ರೂಟ್ಮೆಂಟ್ ಆಯಿತು. ಈಗ ಒಂದು ಸಾವಿರ ಆಗಿದೆ, ಇನ್ನೂ ಒಂದು ಸಾವಿರ, ಅದ್ರ ಜೊತೆ ಇನ್ನೂ ಒಂದು ಸಾವಿರ ತಗೊಳ್ತೀವಿ. ಕಂಡಕ್ಟರ್ಸು ಅಡಿಷ್ನಲ್ ಬೇಕು ಅಂತೇಳಿ ಕಂಡಕ್ಟರ್ಸ್ ಒಂದು ಸಾವಿರ, ಡ್ರೈವರ್ಸ್ ಒಂದು ಸಾವಿರ ಮತ್ತೆ ಬೇಕು ಅಂತ ಕೇಳಿದ್ದಾರೆ. ಈಗ ಒಂದು ಸಾವಿರ ಆಗಿದೆ ಅಂದರೆ ನಿಮ್ಮ ಲೆಕ್ಕದ ಪ್ರಕಾರ ಮೂರು ಸಾವಿರ ಆಗುತ್ತೆ, ಎಲ್ಲರಿಗಿಂತಲೂ ಜಾಸ್ತಿ ಇದೇ ಆಗುತ್ತೆ.
ಓಕೆ,
ಅದಕ್ಕೇನಾರ ಒಂದು ಟೈಮ್ ಫ್ರೇಮ್ ಐತನ? ಈಗ ಬಹಳ ಒಳ್ಳೆ ಪ್ರಶ್ನೆ
ಒಂದ್ ಮಿನಿಟ್ ಸರ್, ಸಂಖ್ಯೆ
ಬೆಲ್ಲ ಅವರು ಉತ್ತರ
ಹೇಳ್ತಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅಲ್ಲ ಅದಕ್ಕೆ ಟೈಮ್ ಫ್ರೇಮ್ ಬೇಕಲ್ಲ.
ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಯಾಕೆ ಚರ್ಚೆ?
ಈಗ
ಅಲ್ಲಲ್ಲ
ಸಭಾಧ್ಯಕ್ಷರೇ,
ಯಾವಾಗ ಆಗತ್ತೆ ಅಂದ್ರೆ ಯಾವಾಗ ಆಗತ್ತೆ
ಮಾನ್ಯ ಅಧ್ಯಕ್ಷರೇ,
ನನಗೂ ಕೂಡ ಹತ್ತೊಂಬತ್ತರಲ್ಲಿ
ಏನು?
ಈಗ
ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಸಹಾಯ ಮಾಡಬೇಕು ಅಂತ ನನಗೂ ಮನಸ್ಸಲ್ಲಿದೆ. ಅದರಿಂದ ಆದಷ್ಟು ಬೇಗ ಇದನ್ನ ಮಾಡಕ್ ಪ್ರಯತ್ನ ಮಾಡ್ತೀವಿ. ಮತ್ತೆ ಈಗ ಇನ್ನು ಪ್ರೋಸೆಸ್ ಅಲ್ಲಿದೆ, ಪ್ರೋಸೆಸ್ ಆಗದೆ ಇರೋ ಕಂಪ್ಲೀಟ್ ಆಗದೆ ಇರೋದ್ರಿಂದ ಇವ್ರಿಗೆ ಸಹಾಯ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ D P R F D R ಹತ್ರ ಚರ್ಚೆ ಮಾಡಿ, ಮೊನ್ನೆ ಲಾ ಮಿನಿಸ್ಟರ್ ಜೊತೆನೇ ಚರ್ಚೆ ಮಾಡಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಈಗ ಉಳಿದು ಈಗೇನು ಎಕ್ಸಾಮ್ ಪಾಸ್ ಆಗಿದಾರಲ್ಲ ಅವ್ರಿಗೆ ನೀವು ಇವಾಗ ಪ್ರಯಾರಿಟಿ ಕೊಡ್ತಿರೋ ಇಲ್ಲ, ಅದನ್ನ ಒಂದ್ಸಲ ಸ್ಪಷ್ಟೀಕರಣ ಮಾಡ್ರಿ ಏನಂತಂದೇಳಿ. ಯಾಕಂದ್ರೆ ಈಗ ಎಕ್ಸಾಮ್ ಪಾಸ್ ಆಗಿ ಎಲ್ಲ ಮುಗಿಸಿದಾರ ಆಲ್ಮೋಸ್ಟ್, ಅವ್ರು ಎಲ್ಲರಿಗೂ ಬರಬೇಕಾಗಿತ್ತು, ಈಗ ಜಾಬ್ ಸಿಗಬೇಕಾಗಿತ್ತು. ಅದನ್ನ ನೀವು ಕೇವಲ ಒಂದ್ ಸಾವಿರ ಭರ್ತಿಯನ್ನು ಮಾಡುವಂತದ್ದಾಗೈತಿ. ನೀವೊಂದು ಸ್ಪಷ್ಟೀಕರಣ ಕೊಟ್ರಿ, ಈಗೇನು ಉಳಿದವ್ರು ಅದಾರ ಈಗ ಪಾಸ್ ಆದಾರ, ಅವ್ರನ್ನ ಅದ್ರಾಗ ತೊಗೊಂತೀರೋ ಅಥವಾ ರೀ ಎಕ್ಸಾಮ್ ಮಾಡಿ ತೊಗೊಂತೀರೋ, ಅದನ್ನೊಂದು ಸ್ಪಷ್ಟೀಕರಣ ಕೊಡಿ.
ಈಗ ಪ್ರೋಸೆಸ್ ಇನ್ನೂ ಮುಗ್ದಿಲ್ಲ, ಪ್ರೋಸೆಸ್ ಇನ್ನೂ ಮುಗಿದೆ ಇರೋದ್ರಿಂದ ಇನ್ನೂ ಒಂದು ಸಾವಿರ ಜನ ಡ್ರೈವರ್ಸ್ಗೆ ಅವಕಾಶ ಇದೆ. ಮತ್ತೆ ಒಂದು ಸಾವಿರ ಹುದ್ದೆ ಬೇಕು ಅಂತ ನಮಗೆ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾರೆ. ಅದರಿಂದ ನಾನು ಲಾ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಅವರ ಅಭ್ಯರ್ಥಿಗಳು ಕೂಡ ಬಂದಿದ್ರು ಅವತ್ತು, ಅವರು ಬಂದಿದ್ರು. ಅದರಿಂದ ನಾನು ಕೂಡ ಅವ್ರು ಸಹಾಯ ಮಾಡಬೇಕು ಅಂತ ನನ್ನ ಮನಸ್ಸಲ್ಲೂ ಇದೆ. ಅದರಿಂದ ಪಾಸಿಟಿವ್ ಆಗೇ ಮಾಡ್ತೀವಿ ಸಭಾಧ್ಯಕ್ಷ.
ಓಕೆ, ಪ್ರಕಾಶ್ ಕೋಳಿವಾಡ್.
ಅಲ್ಲ, ಅವ್ರು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇರೋದು ಮಹೇಶ್ ತೆಂಗಿನಕಾಯಿ ಅವರು.
ಮಲ್ಲದವರು ಅರ್ಥ ಆಯ್ತು, ಈಗ ಹೇಳಿದಾರಲ್ಲ.
ಈಗ ಆಲ್ರೆಡಿ ಯಾರು ಪಾಸ್ ಆಗಿದಾರಲ್ಲ ಅವ್ರನ್ನ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಅವ್ರು ವಿನಂತಿ ಮಾಡ್ತಾ ಇದಾರೆ.
ಈಗ
ಅದಕ್ಕೆ ನೀವು ಹೂ ಅಂತ ಹೇಳ್ಬಿಟ್ರೆ ಮುಗಿದೋಗ್ತೈತೆ.
ಬೆಲ್ಲದವ್ರೆ, ಅವ್ರೇ ಪ್ರೋಸೆಸ್ ಅಲ್ಲಲ್ಲ ನೋಡಿ, ಅವ್ರಿಗೆ ಕರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ, ಕನ್ಫರ್ಮೇಶನ್ ಮಾಡ್ಬಿಡ್ಲಲ್ಲ ಅಧ್ಯಕ್ಷ.
ಪ್ರೋಸೆಸ್ ಕಂಪ್ಲೀಟ್ ಆಗಲಿ, ಪ್ರೋಸೆಸ್ ಅಲ್ಲಿ ಇದ್ದೆ ನಾವು ಕನ್ಸಿಡರ್ ಮಾಡ್ತೇವೆ ಅಂತ ಅಗತ್ಯ ಬಂದು ಹೇಳಿದ್ದಾರೆ.
ಅಲ್ಲ, ಅದ ಹುಡುಗರನ್ನ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ಬಿಡ್ಲಿ.
ಈ ಲಿಸ್ಟಲ್ಲಿ ಈ ಲಿಸ್ಟಲ್ಲಿ ಇರೋರ್ಗೆನೆ ಇನ್ನೂ ಒಂದು ಸಾವಿರ ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಾನೆ ಮಾಡಿ. ಈ ಲಿಸ್ಟಲ್ಲಿ ಇರೋರ್ಗೆನೆ ಯಾರು ಡ್ರೈವಿಂಗ್ ಟೆಸ್ಟ್ ಆಗಿ ಪಾಸ್ ಆಗಿರ್ತಾರಲ್ಲ ಅವ್ರಿಗೇನೆ ಮಾಡೋದಕ್ಕೆ.
ಓಕೆ, ಪ್ರಕಾಶ್ ಕೋಳಿವಾಡ್.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ.